ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Latha's world. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ಚಪಾತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗಿದ್ದಾರಲ್ಲಿ. ಮೊನ್ನೆ ಅರ್ಧ ಬರ್ಧ ಹಾಕ್ಬಿಟ್ಟಿದ್ರಲ್ವ, ಸೊ ನಿನ್ನೆ ಹಾಕೋಕ್ಕಾಗಿರಲಿಲ್ಲ, ಏನೇನೋ ಕೆಲಸ ಬೇರೆ ಕೆಲಸ ಮಾಡ್ಕೊಂತ. ಸೊ ಅದಕ್ಕೆ ಇವತ್ತು ಹೋಗಿದ್ದಾರೆ. ಬೆಳಗ್ಗೆನೆ ಕಾಫಿ ಕುಡಿದ ತಕ್ಷಣವೇ ಹೋಗಿದ್ದಾರೆ. ನೀನು ಅದೇನು ಮಾಡ್ಕೋ ಅಡುಗೆ, ನಾನು ಅಷ್ಟರಲ್ಲಿ ಗೂಟ ಹಾಕ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಸೊ ನಾನು ಅದಕ್ಕೆ ಅವ್ರು ಬರೋ ಅಷ್ಟರಲ್ಲಿ ಚಪಾತಿ ಮಾಡೋಣ, ಇಲ್ಲಾಂದರೆ ಹಿಟ್ಟು ಕಲಸಿಟ್ಬಿಟ್ಟು ನಾನು ಸ್ವಲ್ಪ ಹೊತ್ತು ಹೋಗ್ತೀನಿ ಅವ್ರ ಜೊತೆಗೆ.
ಮತ್ತು ಏನಂದರೆ ಫ್ರೆಂಡ್ಸ್, ವಿಡಿಯೋ ಎಲ್ಲ ಮಾಡ್ಕೊಂಡಿರ್ತೀನಿ, ಬಟ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಾಕಾಗಲ್ಲ. ಸೊ ಅದಕ್ಕೆ ಲೇಟ್ ಆಗ್ತಿದೆ ವಿಡಿಯೋ ಅಪ್ಲೋಡ್ ಮಾಡೋದು. ನನಗೂ ಸ್ವಲ್ಪ ಹುಷಾರಿರಲಿಲ್ಲ 2 ದಿನದಿಂದ. ಸೊ ಅದಕ್ಕೆ ಸ್ವಲ್ಪ ನಿಧಾನಕ್ಕೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಜೊತೇಲಿ ಅಣ್ಣನ ಮದುವೆ ಕೂಡ celebration ಕೂಡ ಶುರುವಾಗ್ತಾ ಇದೆ. ಸೊ ಈ ವ್ಲಾಗಲ್ಲಿ ಅದನ್ನು ಕೂಡ ತೋರಿಸ್ತೀನಿ. ಮದುವೆ ಏನೇನು ಮಾಡ್ತಾರೆ, ಮದುವೆಯಲ್ಲಿ ಏನದನ್ನೆಲ್ಲ, ಇವತ್ತಿನ ದಿನ ಏನೇನಾಗುತ್ತೆ ಅನ್ನೋದನ್ನು ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತು ಸಂಜೆನೇ ದೊಡ್ಡಪ್ಪರ ಊರಿಗೆ ಹೋಗಬೇಕು. ಇವತ್ತು ಗುರುವಾರ. ಸೊ ನಾಳೆ ಗಂಡು ಮಾಡೋದು, ಅಂದರೆ ದೇವ್ರ ಕಾರ್ಯ. ಸೊ ಅದಕ್ಕೆ ಬೆಳಿಗ್ಗೆಯಿಂದ ಎಷ್ಟಾಗುತ್ತೆ ಅಷ್ಟು ಕೆಲಸಗಳನ್ನ ಕಂಪ್ಲೀಟ್ ಮಾಡಿ ಸಂಜೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ.
ಏನು ಮೇಡಮ್ ಅವ್ರು ಬಂದ ಉದ್ದೇಶ?
ಡೈಲಿ ನೀನು ಕರ್ಕೊಂಬರ್ತಿದ್ದೆ, ಇವತ್ತು ನಾನಾಗಿ ನಾನೇ ಬಂದಿದ್ದೀನಿ ಅಷ್ಟೆ.
ಉದ್ದೇಶ ಮತ್ತು ಗುರಿಗಳು ಇಲ್ದಲೆ ನೀನು ಬರಲ್ಲ.
ಸುಮ್ಮ ಕೆಲಸ ಮಾಡು ರೀ. ಮನೇಲಿ ಏನೂ ಕೆಲಸ ಇರಲಿಲ್ಲ, ಚಪಾತಿ ಹಿಟ್ಟು ಕಲಸಿಟ್ಟು ಬಂದೆ, ಗೊತ್ತಾಯ್ತಾ?
ಗೊತ್ತಾಯ್ತಾ?
ಯಾಕೆ ಬಂದೆ? ಸುಮ್ಮ ಸುಮ್ಮನೆ ಬರಲ್ಲ ನೀನು, ಹಂಗೆ ಹಿಂಗೆ ಅಂತೆಲ್ಲ ಅಂದು ಈಗ ಯಾಕೆ ಕರಿತಿದೀಯಾ? ಸುಮ್ಮ ಸುಮ್ಮನೆ ಯಾಕೆ ಏನಾರು ಅಂತೀಯ ನೀನು? ಅಲ್ಲಿ ಕುತ್ಕೊಂತಿದ್ದೆ ನೆಮ್ಮದಿಯಾಗಿ, ವಿಟಮಿನ್ ಡಿ ತಗಂತ. ಅಲ್ಲಿ ಬರೋ ಬಿಸಿಲು ಅದೇನೆ, ಇಲ್ಲಿ ಬರೋ ಬಿಸಿಲು ಅದೇನೆ. ಮತ್ತೆ ಸಣ್ಣ ಸಣ್ಣಕ್ಕೆ ಹೆಂಗೆ ಹುಟ್ಟತೈತೆ ನೋಡು.
ವರ್ಷದ ಬೀಜ
ಅಲ್ವಾ? ಎಲ್ಲ ಎಷ್ಟು ಸತಿ ಬ್ಯಾಷೆ ಹೊಡೆದ್ರು ಮತ್ತೆ ಮತ್ತೆ ಹೆಂಗೆ ಹುಟ್ಟುತ್ತೆ ನೋಡೋದು.
ಸುತ್ತಮುತ್ತ ಬರ್ತಾ ಇರುತ್ತೆ ಗಾಳಿಗೆ.
ಗಾಳಿಗೆ ಬೀಜ ಹರ್ಕೊಂಬರ್ತಾವೇನ್ರಿ?
ಮತ್ತು ಏನು ತಿಳ್ಕೊಂಡಿದ್ದೀನಿ ನೀನು?
ಏ
ಬೀಜ ಪ್ರಸಾರ ಮತ್ತು ಏನು ಓದಿದ್ಯಾ ನೀನು?
ಯಾರಿಗೊತ್ತು.
ದಪ್ಪ ದಪ್ಪ ಬೀಜ ಇರ್ತಾವಲ್ಲ, ಅವು ಹಕ್ಕಿಗಳ ಮೂಲಕ ಬರ್ತವೆ.
ಹ್ಞೂ ಹ್ಞೂ ಹಕ್ಕಿಗಳು ಅಂದರೆ ತಿನ್ನಕ್ಕೆ ಸ್ವಲ್ಪ ಗೊತ್ತೊತ್ಕೊಂಡು ಓಡಾಡ್ತಿರ್ತಾವಲ್ಲ, ಅವಾಗ ಮಿಸ್ ಆಗಿ ಬೀಳ್ತವೆ ಅಂತನ.
ಈ ಕಾಂಗ್ರೆಸ್ ಬೀಜ ಇಂಥ ಸಣ್ಣ ತಿಂದು ಮಿಸ್ ಆಗಲ್ಲ, ತಿಂದು ಎಲ್ಲಿ ಬೇಕಲ್ಲಿ ಕೂತ್ಕೊಂಡು ಹೇಳ್ತಾವಲ್ಲ, ಅಲ್ಲಿ ಹುಟ್ಟೋದು ಗಟ್ಟಿ ಬೀಜ, ಬೇವಿನ ಬೀಜ ಅಲ್ಲವ.
ಹಾಂ ಹ್ಞೂ ಹಾಂ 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 ಹ್ಞೂ
ಕಾಂಗ್ರೆಸ್ ಬೀಜ ಇಂತಿಂಥ ಬೀಜಗಳು ಗಾಳಿ ಮೂಲಕ ಹರಡ್ತವೆ.
ಹ್ಞೂ
ಇದು ನಮ್ಮದ್ರಾಗೆ ಒಂದು ವಿಚಾರ ಮಾಡು, ಇದು ನಮ್ಮದ್ರಾಗಿತ್ತ ಸೊಪ್ಪಿದು ಮುಂಚೆ ನಾವು ಹೊಡಿಬೇಕಾದ್ರೆ
ಹ್ಞೂ ಯಾವುದು ಮುರುಗಿನ ಬೊಟ್ಟ? ಈ ಕಳೆ ಇರಲಿಲ್ಲ.
ಎಲ್ಲಿಂದ ಬಂತಿದು
ಅದೇ ನೀನು ಹೇಳಬೇಕು ಪಕ್ಕದಲ್ದಿಂದ.
ಮತ್ತು ಹೆಂಗೆ ಬಂತು?
ಯಾರಿಗೆ ಗೊತ್ತು, ಅವ್ರು ಕಿತ್ತಿತ್ಲಾಗ ಹಾಕಿರ್ಬೋದು.
ಹ್ಞೂ,
ಹ್ಞೂ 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 ಹಂಗೂ ಆಗಿರ್ಬೋದಲ್ವ, ಯಾರಿಗೆ ಗೊತ್ತು.
ಒಂದು ಬೀಜ ಹುಟ್ಟಿತು ಅಂತಂದರೆ ಸಾವಿರಾರು ಬೀಜ ಆಗುತ್ತೆ.
ಹ್ಞೂ ಅದೇನೋ ನಿಜ. ನಾನು ಅದೇ ಹೇಳ್ತಿರೋದು ನಿನಗೆ, ಗಿಡನ ದೊಡ್ಡದಾಗಕ್ಕೆ ಬಿಡ್ಬೇಡ, ಇದು ಕಳೆನ. ಅವಾಗಂದ ಅವಾಗಲೇ ಕಳೆನಾಶಕ ಹೊಡ್ಕೊಂತಿದ್ಬಿಟ್ರೆ ಗಿಡನೂ ಚೆನ್ನಾಗಿರುತ್ತೆ, ಕಳೆನೂ ಆಗಲ್ಲಲ್ಲ. ಸುಮ್ಮನೆ ಶಾದ್ರೆ ಮಾಡ್ಕೊಂಡ್ರೆ ಕಷ್ಟ. ಬಳ್ಳಿ ಕಟ್ಬೇಕಾರೆ ಆಗಲಿ, ಹಣ್ಣು ಕೊಯ್ಬೇಕಾರೆ ಆಗಲಿ, ಎಷ್ಟು ಸಾಧ್ಯನೋ ಅಷ್ಟು ಔಷಧಿನ ಕಂಟ್ರೋಲ್ ಮಾಡ್ಬೇಕಲ್ಲೇನ್ರಿ ಹೊಡಿಯೋದ.
ಈ ಔಷಧಿ
ಏನು
ಅತಿಯಾಗಿ ಔಷಧಿ ಹೊಡಿಬಾರ್ದು.
ಇಷ್ಟಕ್ಕೆ ಅದೆಷ್ಟು ಖರ್ಚು ಮಾಡಿರಾರ ಏನೋ ಬೇರೆಯಾಗಿದ್ದಿದ್ರಲ್ಲ.
ಟೊಮೆಟೊ ತಂದ್ರೆ ಔಷಧಿಗೆ ದಾಳಿಂಬೆ ಹೊಡ್ತೀನಿ,
ಏನು ಟೊಮೆಟೆ?
ಹಾಕಿ ಟೊಮೆಟೊ ತಂದ್ರೆ ಔಷಧಿ ದಾಳಿಂಬೆ ಹೊಡ್ತೀನಿ.
ಹ್ಞೂ ಹಂಗಲ್ಲ ಹೇಳಿದ್ದು, ಟೊಮೊಟೊ ಗಿಡಕ್ಕೆ ಆಗಲಿ
ಹ್ಞೂ
ಈಗ ಔಷಧಿನ ಆದಷ್ಟು ಅವಾಯ್ಡ್ ಮಾಡಬೇಕು ಅಂತ.
ಹ್ಞೂ
ಏನು ಮಾಡೋಂಗಿಲ್ಲ ದುಡಿಯೋಕ್ಕೆ ಸಲುವಾಗಿ. ಆದರೂ ಭಯಂಕರ ಹುಳ ಅಲ್ವಾ? ಮೊದಲು ಹೆಂಗೆ ಇರಲಿಲ್ಲ ನೋಡು, ಒಂದು ಸೀಸನಲ್ಲಿ ಅದೊಂದು 9 ತಿಂಗಳು ಗಿಡ ಆರೋಯ್ದಿದ್ವಲ್ಲ.
ಹ್ಞೂ ಟೊಮೆಟೊ ಬರೋಲ್ಲ
ಯಾವುದದು ಅಲಂಕಾರ ಅಲ್ವಾ
ಅಂತ
ಇದು?
ಸಾಹು.
ಸಾಹೋ ಹುಳಿ ಅಲ್ವಾ ಇದು?
ಇದು ಆ ಕಡೆದು ಯೋಗಿ.
ಅದು ಸೀಡ್ಸಾ?
ಹ್ಞೂ, 391.
ಹ್ಞೂ ಅಯ್ಯೋ ಈಚಾಗ್ತಿದ್ದಾವೆ ರೀ ಅಲ್ಲೇ ಇಲ್ಲೋಡು ಅಲ್ವಾ?
ಗೊಬ್ಬರ ಹಾಕ್ಬೇಕಣೇ, ಇನ್ನೊಂಚೂರು ಗೊಬ್ಬರ ತಂದು 291 ಜೊತೆಗೆ
ಹ್ಞೂ ಹ್ಞೂ
ಒಂದು 10-26 ತಂದು ಹಾಕ್ಬಿಟ್ರೆ
ಹ್ಞೂ,
ಹೊಡಿಯೋಕ್ಕಾಗಲ್ಲ.
ನೀನು ಅದಕ್ಕೆ ಹೊತ್ಲಿಗೆ ಒಂದು ನೋಡು, ಒಂದೊಂದು ಕೂಡ ಇದ್ದಾಗ ಬಳ್ಳಿ ಕಟ್ಟೋಣ ಹಂಗೆ ಹಿಂಗೆ ಅಂತ ಅಂದೆ ನೀನು. ಈ ಸರಿ ನೀನು ಕೂಲರ್ ಕರ್ಕೊಂಡೆ ಬಳ್ಳಿ ಕಟ್ಟಿಸ್ಬೇಕು. ಎಷ್ಟು ಕೂಡ ಹೊಡೆದಿದ್ದಾವೆ ನೋಡು ಒಂದು ಗಿಡದಲ್ಲಿ, ಸಾಲಿಗೆ ಸಾಲು ಕೂಡಿದಾವಲ್ಲ, ಎಷ್ಟು ಡಿಫ್ರೆನ್ಸ್ ನೋಡು ಒಂದೊಂದು ವಾರಕ್ಕೆ.
ಎಲ್ಲಾರ ಗೊಬ್ಬರ ಬಿದ್ದಿದ್ರೆ
ಮೇಂಟೈನ್ ಮಾಡಂಗೆ ಖರ್ಚು ಕಮ್ಮಿ ಆದಾಯ ಜಾಸ್ತಿ, ಆ ಥರ ಮಾಡಬೇಕು, ಗೊತ್ತಾಯ್ತಾ? ಚೆಂಡು ಹೂವು ನೋಡು ಎಷ್ಟೊಂದಿದ್ದಾವೆ. ಅಮ್ಮ ಹೇಳ್ತಾನೆ ಐತಿ ನೀವು ಚೆಂಡು ಹೂವಿನ ಗಿಡ ತಂದಾಕು ಆಯ್ತು ಪೂಜೆಗೆ ಬರ್ತವೆ ಅಂತ.
ಕಣೆ ತರಬೇಕು ಹೋಗಕ್ಕೆ.
ಚೆಂಡು ಹೂವಿನ ಗಿಡ ಎಂತಕ್ಕೆ ಅಂದರೆ ಆಯುಧ ಪೂಜೆಗೂ ಆಗುತ್ತೆ, ಜೊತೆಗೆ ಈ ಥರ ಬೆಳೆ ಬೆಳಿತೀವಲ್ವ ತರಕಾರಿ ಬೆಳೆಗಳು, ಅದರ ನಡುವೆ ಒಂದೊಂದು ಚೆಂಡು ಹೂವಿನ ಗಿಡ ಹಾಕೋದ್ರಿಂದ ಆದಷ್ಟು ಹುಳುಗಳು ಅವಾಯ್ಡ್ ಆಗುತ್ತೆ ಅನ್ನೋ ಕಾರಣಕ್ಕೆ ಚೆಂಡು ಹೂವಿನ ಗಿಡ ಹಾಕ್ತಾರೆ.
ಎಂಥ ಕಳ್ಳಲ್ಲ, ಕೊನೆಗೂ ನಿನ್ನೆ ತಪ್ಪಿಸ್ಕೊಂಬಿಟ್ಟ. ಹ್ಞೂ, ಬೆಳಿಗ್ಗೆ 6 ಗಂಟೆಯಿಂದ ಹೊಟ್ಟೆ ನೋವು ಹೊಟ್ಟೆ ನೋವು ಶುರು ಮಾಡ್ಕೊಂಡಾನೆ ವ್ಯಾನ್ ಹೋಗೋ ತನಕ. ವ್ಯಾನ್ ಹೋದ್ಮೇಲೆ ಸೀದಾ ಬಂದ ನಮ್ಮನೆಗೆ. ಬಂದೇನು ಚೆನ್ನಾಗಿ ಆಟ ಆಡ್ದ, ಊರೊಳಗೆ ಮದುವೆ ಊಟ ಇತ್ತು, ಕರ್ಕೊಂಡು ಹೋದೆ, ಊಟ ಮಾಡ್ದ ಚೆನ್ನಾಗಿ, ಅಲ್ಲೆಲ್ಲ ಕುಣ್ದ, ಮತ್ತೆ ಬಂದ, ರಾತ್ರಿ ತನಕ ಇದ್ದ. ಹೊಟ್ಟೆ ನೋವಲ್ಲ ಇಡ್ಲಿ ಮಾಡಿದೀಯಾ ಅಂತ ಬಂದಿದ್ದಾನೆ. ಅದಕ್ಕಿಲ್ಲ ಕಣಪ್ಪ ಚಪಾತಿ ಹಿಂದೆ. ಅವನಿಗೆ ಏನು ಗೊತ್ತೇ, ಈಗ ಇವತ್ತೊಂದು ರೀಸನ್ ಬೇಕು ಹೋಗೋದು ತಪ್ಪಿಸ್ಕೊಳಕ್ಕೆ. ಕಳ್ಳ ಸ್ಕೂಲಿಗೆ ಹೋಗಕ್ಕೊಂದು ನಾಟಕ ಮಾಡ್ತಾನೆ. ಯಾಕ ಈಗ ಹಂಗೆ ಮಾಡ್ತಿದ್ದಾನೆ?
ಮಳೆ ಜಾಸ್ತಿ ಆದರೆ ನೋಡು ಕರೆ ಚುಕ್ಕಿ ರೋಗ.
ಎಲೆ ಎಲ್ಲ ಕಪ್ಪು ಕಪ್ಪಾಗಿದೆಯಲ್ಲ,
ಚಿಕ್ಕ ಚಿಕ್ಕಿದೆ, ಕಪ್ಪು ಕಪ್ಪಾಗಿ
ಅದಾದ್ರೆ ಏನಾಗುತ್ತೆ? ಎಲೆಗೆ ತಾನೇ ಆಗಿರೋದು.
ಗಿಡ ಅಷ್ಟು ಕುಡಿ ಇದು ಬಂದು ಇದೆಲ್ಲ ದಿಂಡು ಕಪ್ಪಾಗ್ತಾ ಬರುತ್ತೆ.
ಹಾಂ,
ಕಪ್ಪಾಗಿ ಕಾಯಿ ಅರಳಲಿ,
ಚುಕ್ಕಿ ರೋಗ ಬರುತ್ತಾ?
ಕಾಯಿ ಉದುರ್ತವೆ,
ಹೌದಾ?
ಈಚೆ ಉದುರ್ಕೊಂತ ಹೋಗ್ತವೆ.
ಹಂಗಾರೆ ಕಾಯಿ ದಪ್ಪ ಆಗಕ್ಕೆ ಬಿಡಲ್ಲ ಅನ್ನು. ಅದಕ್ಕೂ ಔಷಧಿ ಇಲ್ವಾ?
ಅಯ್ಯವ್ವ, ನಾನಿದ್ದೀನಲ್ಲ, ನಾನಿದ್ದಂಕಲ್ಲ ಚಿಂತೆ ಯಾಕೆ?
ಹ್ಞೂ ಹ್ಞೂ
ನಿನ್ನೆ ಅದಕ್ಕೆ ಸಂಬಂಧಪಟ್ಟ ಔಷಧಿಗಳು ತಗೊಂಡ್ಬಂದಿದ್ದೀಯ.
ಹ್ಞೂ ಹ್ಞೂ ತೊಗೊಂಬಂದಿದೀಯ.
ಹೌದು,
ಹೊಡೆಯಂಗಿಲ್ಲ ಅಂದಿಲ್ಲ ಒಂದು 7-8 ದಿವಸ.
ಸೊಳ ಆಗ್ತೈತಿ. ನಾನೆಲ್ಲ ಬಳ್ಳಿ ಕಟ್ಟಿ ನೆಟ್ಟು ಮಾಡತ್ರಲ್ಲ, ಒಂದು ಸ್ಪ್ರೇ ಕೊಟ್ಟುಬಿಟ್ರೆ
ಹ್ಞೂ, ಗಿಡ ಎಲ್ಲ ಬಂಗಾರ ಆಗ್ಬಿಡುತ್ತಾ?
ಅಷ್ಟೇ.
ಇದೊಂದು ಹೊಸ ರೋಗ ನೋಡಿ.
ಔಷಧಿ ಹೊಡೆದಿದ್ದೀನಿ ಅಂತೀಯ, ಮತ್ತೊಂದು ಒಂದೊಂದು ರೋಗ ತೋರಿಸ್ತಾನೆ ಇದೆಯಲ್ಲ.
ಇದು ನಾನು ಹೊಡೆದ್ರದ್ದು ಹುಳಿನ ಔಷಧಿ.
ಹ್ಞೂ, ಇದೇನು
ತಿಂಡು ಕಪ್ಪಾಗ್ತೈತೆ ನೋಡು.
ಕಪ್ಪಾದ್ರೆ?
ಒಂದು ಹೊಸ ರೋಗಗಳು ಒಂದೊಂದೇ ಒಂದೊಂದೇ ಬರ್ತಾ ಇರ್ತವೆ.
ನೀವು ಅಷ್ಟೆಲ್ಲ ಔಷಧಿ ಹೊಡೊಡ್ದು ಭೂಮಿನೂ ಗಿಡನೂ ಎರಡನ್ನೂ ಹಾಳು ಮಾಡಿದ್ದೀರ. ದುಡ್ದು ಬೆಳೆದು ದುಡ್ಡು ಮಾಡೋಕ್ಕೆ ಸಲುವಾಗಿ. ಹ್ಞೂ,
ಹಸಿರು ಕ್ರಾಂತಿ, ಗ್ರೀನ್ ರೆವಲ್ಯೂಷನ್ ಯಾವಾಗ ಬಂತೋ ಅವತ್ತಿಂದ ಎಲ್ಲರೂ ಅದೇ ಮಾಡ್ತಿರೋದು.
ಔಷಧಿ ಹೊಡಿತಿದ್ದಾರಾ?
ಹ್ಞೂ, ಔಷಧಿ ಗೊಬ್ಬರ.
ಹ್ಞೂ, ಏನಂಗಂದರೆ ಹಸಿರು ಕ್ರಾಂತಿ ಅಂದರೆ?
ಆವತ್ತಿನ ಕಾಲದಾಗೆ
ಹ್ಞೂ
ಎಲ್ಲ ಮನೆ ಬೆಳ್ಕೊಂಡಿದ್ದೆ ಅದನ್ನೇ ಬಿತ್ತರು.
ಹ್ಞೂ
ಅದೇ ಲಿಮಿಟೆಡ್ ಎಡಿಷನ್ ಅನ್ನೋ ಥರ ಕಡಿಮೆ ಇಳುವರಿ ಬರೋದು.
ಹ್ಞೂ ಹ್ಞೂ
ಹಸಿರು ಕ್ರಾಂತಿ ಬಂದಮೇಲೆ ಎಲ್ಲ ಹೈಬ್ರಿಡ್ ಬಂದು
ಹ್ಞೂ ಹ್ಞೂ
ಕಡಿಮೆ ಅಧಿಕ ಇಳುವರಿ ತೆಗಿಯೋಕ್ಕೆ ಅಂತೇಳಿ.
ಅವ್ರಿಗೆ ಊಟ ಹಾಕ್ತಿದ್ರು. ನಾನು ಜೀವನ್ ಬಂದ ಅಂತ ಹೇಳ್ಬಿಟ್ಟು ಮನೆಗೆ ಬಂದೆ ಚಪಾತಿ ಮಾಡಲಿಕ್ಕೆ ಅಂತ.
ನೋಡಿ ಎಷ್ಟುದ್ದ ಇದ್ದಾನೆ ಅಂತ.
41 ಇಂಚು.
ಇವಳು ಒಂದೇ ಅಡಿ ಮೋಟಿ.
ಈಕಿ 33 ಅದಾಳ ಒಬ್ಬ.
33.
ಇಂಚು ನೀನು ಎಷ್ಟಿದೀಯಮ್ಮ?
1
ಒಂದಷ್ಟುದ್ದ ಅದೀಯಾ? ಅಣ್ಣಯ್ಯ
3 2 32. ಅವ್ವ, ಇಲ್ಲಿ ತನಕ ಐತಲೇ. 3 2 30. ಅಲ್ಲಿಂದ ಹಿಡ್ದು ಇಲ್ಲಿ 3 2 1 2.
ಅಣ್ಣಯ್ಯ ಎಷ್ಟುದ್ದ ಇದ್ದಾನೆ ಇಂಚು? ಅವನು ಒಂದು, ನೀನು ಒಂದಾ?
ಅಯ್ಯೋ,
ಇಡ್ಕ ನೋಡೋಣ ಅಣ್ಣ, ಹಿಂಗೆ ಟೇಪ್ ಇಡಿ ಇನ್ನು.
1
ಕೇಳು ಅಣ್ಣ, ಹಿಂಗೆ ಕೇಳು.
1 2 A C.
1 2 A B C D.
ಇಲ್ಲಿ ಇಲ್ಲಿ ತನಕ ಐತಿ. 33. 41 ಅಡಿ ಐತಿ.
ಮೈ ಗಾಡ್, 41 ಅಡಿ.
4 1 41.
ಇವನು ಜೀವನ್ ಏನಕ್ಕೆ ಬಂದಿದ್ದ ಅಂತಂದರೆ, ಅವ್ರ ಮನೇಲಿ ಅನ್ನ ಸಾಂಬಾರು ಮಾಡಿದರು ಅಂತ ಅನಿಸುತ್ತೆ, ಅದಕ್ಕೆ ಚಪಾತಿ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದ. ನಾನು ಚಪಾತಿ ಬೇರೆ ಮಾಡ್ತಿದ್ದೆ ಅಲ್ವಾ, ಅದಕ್ಕೆ. ಕಳ್ಳ ನಿನ್ನೆ ಹೊಟ್ಟೆ ನೋವು ಅಂತ ಹೇಳಿ ಸುಮ್ಮನೆ ನಾಟಕ ಆಡಿ ರಜಾ ಹಾಕಿದ್ದ. ಇವತ್ತೇನು ರೀಸನ್ ಹುಡುಕಂತನೋ ಗೊತ್ತಿಲ್ಲ, ಸುಮ್ಮನೆ ರೆಡಿ ಆಗ್ತಿದ್ದಾನೆ, ನೋಡಬೇಕು. ಅವನಿಗೆ ಚಪಾತಿ ಮಾಡಿಕೊಟ್ಬಿಡ್ತೀನಿ ಫ್ರೆಂಡ್ಸ್ ಫಸ್ಟು.
ಬಾಕ್ಸಿಗೆ ಹಾಕ್ಕೊಡ್ಬೇಕಾ? ಅವನಿಗೋಸ್ಕರ 4 ಚಪಾತಿ ಮಾಡಿದ್ದೀನಿ. ಎಷ್ಟು ಚಪಾತಿ ಇಡಲಿ ಬಾಕ್ಸಿಗೆ? ಫಸ್ಟ್ 2 ಇಡ್ಲಾ?
ಹಾಂ,
ಅವನಿಗೆ ಅನ್ನ ಸಾಂಬಾರು ತಿಂಡಿಗಳಿಗಿಂತ ಇಡ್ಲಿ, ದೋಸೆ, ಪಡ್ಡು, ಚಪಾತಿ ಇಂಥ ತುಂಬ ಇಷ್ಟಪಡ್ತಾನೆ. ಸೊ ಅದಕ್ಕೆ ಅವನ ಪೂರ್ತಕ್ಕೆ ಚಪಾತಿ ಮಾಡಿಕೊಟ್ಟೆ. ಬಾಕ್ಸಿಗೆ ಹಾಕ್ಕೊಂಡು ತೊಗೊಂಡು ಹೊರಟ. ಅವನು ಸ್ಕೂಲಿಗೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಹೋದ. ಅವರಿಬ್ಬರು ಕಳಿಸಿದ ಮೇಲೆ ಮನೆ ಕೆಲಸ ಮಾಡ್ಕೊತ ಮತ್ತೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಹಾಗೆ ಗಡಿ ಬಿಡಿಲಿ ಬೇಗ ಬೇಗ ರೆಡಿಯಾಗಿ ಅಣ್ಣನ ಮದುವೆಗೆ ಅಂತ ದೊಡ್ಡಪ್ಪರೂರಿಗೆ ಹೋದ್ವಿ. ನಮ್ಮ ಯಜಮಾನ್ರು ಕರ್ಕೊಂಡೋಗಿ ಬಿಟ್ಬಿಟ್ಟು ಊಟ ಮಾಡಿಕೊಂಡು ಬಿಟ್ಬಿಟ್ಟು ವಾಪಸ್ ಬಂದರು. ನೆಕ್ಸ್ಟ್ ಈ ವಿಡಿಯೋನ ಅಲ್ಲಿ ಮದುವೆ ಮನೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮದುವೆ ಮನೆ 2 ದಿನ ಮುಂಚೆನೇ ಶುರುವಾಗಿದೆ ಮದುವೆ ಕೆಲಸಗಳೆಲ್ಲ. ಸೊ ಇವತ್ತು ಗುರುವಾರ ಸಂಜೆ ಅಲ್ವಾ, ಸೊ ಅದಕ್ಕೆ ನಾಳೆ ಅವರು ಜಂಪ ಮಾಡ್ತಾರೆ. ಸೊ ಅದಕ್ಕೆ ಅವ್ರನ್ನೆಲ್ಲ ಕರಿಬೇಕು, ಊರವ್ರನ್ನೆಲ್ಲ ಹೋಗಿ ಅರಿಶಿನ ಕುಂಕುಮ ಕೊಟ್ಟು ಕರಿಬೇಕು. ಅದಕ್ಕೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದಾರೆ. ನಾನು ಹೋದಾಗ ಕಲರ್ ಕಲರ್ ಹೂಗಳು, ಮನೆ ತುಂಬ ಮಕ್ಕಳು, ಜನ ಎಲ್ಲ. ಮದುವೆ ಮನೆ ಅಂದರೆ ಗೊತ್ತಲ್ಲ ಫ್ರೆಂಡ್ಸ್, ಹೆಂಗೆ ಜಿಗಿ ಜಿಗಿ ಅಂತಿರುತ್ತೆ ಅಂತ. ನಂಗೆ ಸ್ವಲ್ಪ ನೆಗಡಿ ಆಗಿದೆ, ಶೀತ. ನಮ್ಮ ಅಕ್ಕಂದ್ರೆಲ್ಲ ಮನೆ ಡೆಕೋರೇಟ್ ಮಾಡೋಕ್ಕೆ ಅಂತಂದ್ಬಿಟ್ಟು ಹೂವೆಲ್ಲ ಸೇರಿಸಿ ನೆಕ್ಸ್ಟು ಸ್ಟಿಕ್ಕರ್ ತೊಗೊಂಬಂದಿದ್ರು. ಬಾಗಿಲು ಸುಮ್ಮನೆ ಪ್ಲೇನ್ ಇದೆ ಅಂತಂದ್ಬಿಟ್ಟು ಅದಕ್ಕೆ ಸ್ಟಿಕ್ಕರ್ನೆಲ್ಲ ಅಂಟಿಸ್ಕೊಂಡು ಕೂತಿದ್ರು. ಅದಾದ ನಂತರ ನೆಕ್ಸ್ಟು ತುಂಬ ದೊಡ್ಡೂರಾಗಿರೋದ್ರಿಂದ ಇಬ್ಬಿಬ್ಬರು ಒಂದೊಂದು ಕಡೆ ಅರಿಶಿನ ಕುಂಕುಮ ಕೊಟ್ಟು ಕಾರ್ಡ್ ಕೊಟ್ಟು ಮದುವೆ ಕರಿಯೋಕೆ ಹೋಗ್ರಿ ಅಂತ ಹೇಳಿದರು ಅಂದ್ಬಿಟ್ಟು ನಾನು ಇನ್ನೂ ಒಬ್ರಕ್ಕ ಒಂದು ಸೈಡ್ ಹೋದ್ವಿ, ಇನ್ನಿಬ್ಬರು ಬೇರೆ ಬೇರೆ ಕಡೆ ಹೋದರು. ಸೊ ಅರಿಶಿನ ಕುಂಕುಮ ಕೊಟ್ಟು ಕಾರ್ಡ್ ಕೊಟ್ಟು ಎಲ್ಲರನ್ನೂ ಮದುವೆ ಕರೆದು ಬಂದ್ವಿ. ಎಲ್ಲ ಕರೆದು ಬರೋ ಅಷ್ಟರಲ್ಲಿ ಕತ್ಲಾಗೋಗಿತ್ತು. ಸೊ ಚಪ್ರ ಹಾಕಬೇಕಾಗಿತ್ತು ಇವತ್ತೇ, ಅಂದರೆ ಮರುದಿನ ಗಂಡು ಮಾಡ್ತಾರಲ್ವ, ಅದಕ್ಕೆ ಹಿಂದಿನ ದಿನವೇ ಚಪ್ರ ಹಾಕ್ತಾರೆ. ಅದಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ರು. ಚಪ್ರ ಹಾಕೋಕ್ಕೂ ಮುಂಚೆ 4 ಗೂಟ ನೆಡ್ತಾರೆ, ಅದರಲ್ಲಿ ಒಂದು ಗೂಟನ ಪೂಜೆ ಮಾಡಬೇಕು. ನಮ್ಮ ಕಡೆ ಮದುವೆ ಶುರುವಾಗೋದು ಚಪ್ರ ಹಾಕೋದ್ರಿಂದ. ಸೊ ಮೊದಲನೇ ಶಾಸ್ತ್ರ ಚಪ್ರ ಹಾಕೋದು ಅಂತಲೇ ಹೇಳ್ಬೋದು. ಊರಲ್ಲಿ ಅಣ್ಣ ತಮ್ಮಗಳ ಮನೆಯವರು ಎಲ್ಲರೂ ಸೇರಿಕೊಂಡು ಫಸ್ಟು ಮದುವೆ ಮನೆ ಮುಂದೆ ಚಪ್ರ ಹಾಕ್ತಾರೆ. ಅದು ನೋಡೋಕ್ಕೆ ಒಂದು ಚಂದ, ಎಷ್ಟು ನೀಟಾಗಿ ಎಣಿತಾರೆ, ಗರಿ ತೆಂಗಿನ ಗರಿಲಿ ಡೆಕೋರೇಟ್ ಮಾಡ್ತಾರೆ ಅಂತ. ಸೊ ಮೊದಲಿಗೆ ನಮ್ಮ ಅಕ್ಕಂದರು ಎಲ್ಲ ಸೇರಿಕೊಂಡು ಮೊದಲನೇ ಗೂಟನ ಒಂದು ಮೂಲೆದು ಒಂದು ಗೂಟನ ಪೂಜೆ ಮಾಡ್ತಾರೆ ಫಸ್ಟು. ಎಲ್ಲ ಅರಿಶಿನ ಕುಂಕುಮ ವಿಭೂತಿ ಹಂಗೆ ನೂಲು ಕಟ್ಟಿ ಅಕ್ಷತೆ ಹಾಕಿ ಹಾಲು ತುಪ್ಪ ಬಿಟ್ಟು ಹೂವಿಟ್ಟು ಊದಿಗಡ್ಡೆ ಬೆಳಗಿ ಪೂಜೆ ಶುರು ಮಾಡ್ತಾರೆ. ಅವ್ರು ಪೂಜೆ ಮಾಡಿಕೊಟ್ಮೇಲೆ ನೆಕ್ಸ್ಟು ಅವರು ಚಪ್ರ ಹಾಕ್ಲಿಕ್ಕೆ ಶುರು ಮಾಡ್ತಾರೆ. ಈ ರೀತಿ 4 ಮೂಲೆಗೆ ಕಂಬ ಹಾಕ್ಕೊಂಡು ನೆಕ್ಸ್ಟ್ ಮೇಲ್ಗಡೆ ಎಲ್ಲ ಗೂಟ್ಗಳನ್ನ ಹಾಕ್ಕೊಂಡು ನೆಕ್ಸ್ಟು ತೆಂಗಿನ ಗರಿಯಿಂದ ಡೆಕೋರೇಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ತೋರಿಸ್ತೀನಿ ಫ್ರೆಂಡ್ಸ್ ಯಾವ ರೀತಿ ಹಾಕ್ತಾರೆ ಅಂತ ಹೇಳ್ಬಿಟ್ಟು. ಅಲ್ಲಿ ಕೂತಿರೋ ಅಜ್ಜಂದ್ರೆಲ್ಲ ಫ್ರೆಂಡ್ಸ್ ಹಂಗಲ್ಲ ಹಿಂಗೆ, ಹಿಂಗಲ್ಲ ಹಂಗೆ, ಹಾಗೆ ಮಾಡ್ಬೇಕು ಹೀಗೆ ಮಾಡಬೇಕು, ಅವ್ರದ್ದು ಹಳೆ ಎಕ್ಸ್ಪೀರಿಯೆನ್ಸ್ನೆಲ್ಲ ಹೇಳ್ಕೊಂತ ಕೂತಿದ್ರು. ನೋಡಿ ಫ್ರೆಂಡ್ಸ್, ತೆಂಗಿನ ಗರೀಲಿ 4 ಕಂಬಕ್ಕೆ ಈ ರೀತಿ ಗರಿ ತಗೊಂಬಂದು ಜಡೆ ಟೈಪ್ ಎಣ್ಕಂತ ಎಣ್ಕಂತ ಹೋಗ್ತಾ ಇರ್ತಾರೆ. ಈ ಫೈನಲ್ಲಾಗಿ ರಿಸಲ್ಟ್ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಚಪ್ರ ಎಲ್ಲ ಹಾಕಿ ಡೆಕೋರೇಟ್ ಮಾಡೋವರೆಗೂ ನನ್ನ ಕೈಲಿ ಇರೋಕ್ಕಾಗಲಿಲ್ಲ ಫ್ರೆಂಡ್ಸ್, ಯಾಕೆಂದರೆ ಮೊದಲೇ ಹುಷಾರಿರಲಿಲ್ಲ. ಸೊ ಅಲ್ಲೋಗಿ ಅರಿಶಿನ ಕುಂಕುಮ ಕೊಡೋಕೆ ಹೋದಾಗ ಓಡಾಡಿದ್ದಕ್ಕೆ ಇನ್ನೂ ಸ್ವಲ್ಪ ಹುಷಾರು ತಪ್ಪಿಟ್ಟಿದ್ದೆ, ಜ್ವರ ಬಂದಿತ್ತು. ಅದಕ್ಕೆ ಹಾಸ್ಪಿಟಲ್ಗೆ ಹೋಗಿ ಬಂದು ಊಟ ಮಾಡಿ ಟ್ಯಾಬ್ಲೆಟ್ ತೊಗೊಂಡು ಮಲಗಿದ್ದೆ ನಾನು. ಸೊ ಈ ವಿಡಿಯೋನೆಲ್ಲ ನಮ್ಮ ಅಕ್ಕನ ಮಗನ ಕೈಯಲ್ಲಿ ಮೊಬೈಲ್ ಕೊಟ್ಟಿದ್ದೆ, ಸೊ ಅವ್ನು ಮಾಡಿಕೊಟ್ಟ. 4 ಕಂಬಕ್ಕೆ ಈ ರೀತಿ ಎಣೆದಾದ ನಂತರ ಮೇಲ್ಗಡೆ ಅಡ್ಡ ದೆಬ್ಬೆಗಳಾಕಿರ್ತಾರಲ್ವ, ಸೊ ಅದಕ್ಕೂ ಮೇಲ್ಗಡೆ ಫುಲ್ ಗರಿನೆಲ್ಲ ಬಿಟ್ಟು ಕವರ್ ಮಾಡ್ತಾರೆ. ಸೊ ಇದು ಇವತ್ತಿನ ಮೊದಲನೇ ಶಾಸ್ತ್ರ. ಸೊ ಇವರೆಲ್ಲ ಚಪ್ರ ಗಿಪ್ರ ಎಲ್ಲ ಹಾಕಿದ ಮೇಲೆ ಅವರಿಗೆ ಕಾಫಿ, ಟೀ, ಮಂಡಕ್ಕಿ ಖಾರ ಅಂತ ಕೊಟ್ಬಿಟ್ಟು, ಸ್ನ್ಯಾಕ್ಸ್ ಕೊಟ್ಬಿಟ್ಟು ಎಲ್ಲ ತಿನ್ಕೊಂಡು ಕುಟ್ಕೊಂಡು ಮನೆಗೆ ಹೋಗ್ಬಿಡ್ತಾರೆ. ಸೊ ಇದು ಇವತ್ತಿನ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ಫೈನಲಿ ಈ ರೀತಿ ಮದುವೆ ಮನೆ ರೆಡಿಯಾಗಿದೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಾಳೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. Thank you, bye.